ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ ಮತ್ತು ಎರಡು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಮೂರು ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. ಇಪ್ಪತ್ತೇಳನೇ ಪ್ರಶ್ನೆ, ಆರು ಎಂಟು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈ ಮೂರು ಸಂಖ್ಯೆಯಿಂದ ಭಾಗ ಹೋಗುವಂಥ ಒಂದು ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಪ್ರಶ್ನೆ ಕರೆಕ್ಟಾಗಿ ಒಂದು ಬಿಟ್ಟು ಎರಡು ಸರಿ ಓದಬೇಕು. ಪ್ರಶ್ನೆ ನೀವು ತಪ್ಪಾಗಿ ಅರ್ಥೈಸ್ಕೊಂಡ್ರೆ ಉತ್ತರನ ಕೂಡ ತಪ್ಪು ಕೊಡೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಮೂರು ಅಂಕ ಇರೋದ್ರಿಂದ ಒಂದು ಬಿಟ್ಟು ಎರಡು ಸರಿ ಪ್ರಶ್ನೆ ಓದಿ ಅರ್ಥೈಸಿಕೊಂಡು ತದನಂತರ ಉತ್ತರ ಕೊಡಬೇಕು. ಈಗ ಮೂರಿಂದ ಭಾಗವಾಗುವಂಥ ಸಂಖ್ಯೆ ನಾವು ಕಂಡುಹಿಡಿಬೇಕಾದ್ರೆ ಫಸ್ಟ್ ಈ ಮೂರು ಸಂಖ್ಯೆಗಳ ಲಸಾವನ್ನು ಎಲ್ ಸಿ ಎಮ್ ಅನ್ನು ಕಂಡುಹಿಡಿಬೇಕು. ಆರು ಎಂಟು ಹದಿನೆಂಟು ಈ ಮೂರು ಸಂಖ್ಯೆಗಳ ಮಸಾವನ್ನು ನಾವು ಆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬಹುದು. ಅವಿಭಾಜ್ಯ ಅಪವರ್ತನ ವಿಧಾನ ಅಂದ್ರೆ ಆರನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆದ್ರೆ ಎರಡು ಮೂರಲೆ ಆರು ಅಂತ ಬರೀಬೋದು. ಎಂಟನ್ನ two into two into two ಅಂತ ಬರಿಬೋದು. ಹದಿನೆಂಟನ್ನ ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು. ಇದು two into three as it is. Two into two into two ಅಂದ್ರೆ ಇದನ್ನು ಘಾತಾಂಕ ರೂಪದಾಗ ಬರೆದ್ರೆ ಟೂ ಕ್ಯೂಬ್ ಆಯ್ತು. ಇಲ್ಲಿ two as it is, three into three three square. ಲಸ ಅಥವಾ ಎಲ್ ಸಿ ಎಂ ಅಂದ್ರೆ ಕಾಮನ್ ಇದ್ದದ್ದು ಫಸ್ಟ್ ಬರ್ಕೋಬೇಕು. ಕಾಮನ್ ಇದ್ದಿದ್ರಾಗ ಹೈಯೆಸ್ಟ್ ಘಾತಾಂಕ ತಗೋಬೇಕು. ಎರಡು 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 ಮೂರು ಕಡೆ ಕಾಮನ್ ಐತಿ. ಕಾಮನ್ ಇದ್ರಾಗ ಹೈಯೆಸ್ಟ್ ಘಾತಾಂಕ two cube into three. Next common ಇಲ್ಲದ್ದು ಬರ್ಕೋಬೇಕು. ಅಂದ್ರೆ ಸಾಮಾನ್ಯ ಅಪವರ್ತನ ಸಾಮಾನ್ಯವಲ್ಲದ ಅಪವರ್ತನ ಗುಣಲಬ್ಧವೇ ಲಸ ಆಗಿರ್ತೈತಿ. ಮೂರು ಕಾಮನ್ ಐತಿ, ಎರಡರ ಕಾಮನ್ ಐತಿ. ಕಾಮನ್ ಇದ್ರಾಗ ಹೈಯೆಸ್ಟ್ ಘಾತಾಂಕ ತಗೋಬೇಕು. ಆಯ್ತು, ಇಷ್ಟೇ. ಟೂ ಕ್ಯೂಬ್ ಅಂದ್ರೆ ಎಂಟು, ತ್ರೀ ಸ್ಕ್ವೇರ್ ಅಂದ್ರೆ ಒಂಬತ್ತು, ಎಂಟು ಒಂಬತ್ತಲೆ ಎಪ್ಪತ್ತೆರಡು. ಅಂದ್ರೆ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನ ನಾವು ಇದನ್ನ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನ ನಾವು ಎರಡ ಮೂವತ್ತಾರಲೆ ಎರಡು ಹದಿನೆಂಟು ಆಲ್ರೆಡಿ ಇಲ್ಲಿದಾವು, ಇನ್ನೊಂದು ಸರಿ ಮಾಡೋಣ. ಎರಡು ಹದಿನೆಂಟ್ಲೆ ಎರಡು ಒಂಬತ್ತಲೆ ಮೂರು ಮೂರಲೆ ಒಂಬತ್ತು ಮೂರ ಒಂದ್ಲೆ. ಅಂದ್ರೆ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನ ಏನಾಯ್ತು ಈಗ? Two into two into two into three into three. ಇದು ಎರಡೆರಡು ಒಂದು ಗುಂಪು ಮಾಡಿದ್ರೆ ಇದು ಒಂದು ಗುಂಪು ಆಯ್ತು. ಅಂದ್ರೆ ಈ ಎಪ್ಪತ್ತೆರಡು ಅನ್ನುವಂಥ ಸಂಖ್ಯೆ ಈ ಮೂರಿಂದನೂ ಭಾಗ ಹೋಗುವಂಥ ಸಂಖ್ಯೆ ಅದು. ಇದು ಪೂರ್ಣ ವರ್ಗ ಸಂಖ್ಯೆ ಆಗ್ಬೇಕಾದ್ರೆ ಇನ್ನೊಂದು ಎರಡು ಕಡಿಮೆ ಬಿದ್ದೈತಿ ಇಲ್ಲಿ. ಹಾಗಾಗಿ ಎರಡರಿಂದ ಗುಣಿಸ್ಬಿಟ್ರೆ ಎಪ್ಪತ್ತೆರಡಕ್ಕೆ ಇದೊಂದು ಪೂರ್ಣ ವರ್ಗ ಸಂಖ್ಯೆ ಆಕತಿ. ಅಂದ್ರೆ ಆರು ಎಂಟು ಹದಿನೆಂಟರಿಂದ ಭಾಗವಾಗುವಂಥ ಸಂಖ್ಯೆ ಎಪ್ಪತ್ತೆರಡು, ಬಟ್ ಇದು ಪೂರ್ಣ ವರ್ಗ ಸಂಖ್ಯೆ ಅಲ್ಲ. ಅವ್ರು ಕೇಳಿರೋದು ಈ ಮೂರು ಸಂಖ್ಯೆಯಿಂದ ಭಾಗವಾಗುವಂಥ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಅಂತ ಹೇಳ್ಯಾರ. ಈ ಮೂರು ಸಂಖ್ಯೆಯಿಂದ ಭಾಗವಾಗುವಂಥ ಸಂಖ್ಯೆ ಎಪ್ಪತ್ತೆರಡು. ಇದು ಪೂರ್ಣ ವರ್ಗ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಎರಡೆರಡದ ಎರಡು ಗುಂಪಾಗೆ ಇಲ್ಲಿ ಎರಡರದ್ದು ಒಂದು ಗುಂಪು, ಮೂರದ್ದು ಒಂದು ಗುಂಪು. ನಾವು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ವರ್ಗಮೂಲ ಹೆಂಗೆ ಕಂಡುಹಿಡಿತೀವಿ, ಈ ಥರ ಎರಡೆರಡು ಗುಂಪು ಮಾಡಿ ಇದರಾಗಿಂದ ಒಂದು ಇದರಾಗಿಂದ ಒಂದು ತಗೋತೀವಿ. ಅದೇ ಥರ ಇಲ್ಲಿ ಎರಡರದ್ದು ಇನ್ನೊಂದು ಗುಂಪು ಆಗೋದಕ್ಕೆ ಇನ್ನೊಂದು ಎರಡು ಕಡಿಮೆ ಬಿದ್ದೈತಿ. ಹಾಗಾಗಿ ಇದನ್ನು ಎಪ್ಪತ್ತೆರಡನ್ನು ಎರಡರಿಂದ ಗುಣಿಸ್ಬೇಕು. ಎಪ್ಪತ್ತೆರಡನ್ನು ಎರಡರಿಂದ ಗುಣಿಸಬೇಕು. ಗುಣಿಸಿದ್ರೆ ಏನಾಯ್ತು? ಎಪ್ಪತ್ತೆರಡಲ್ಲೇ ಒಂದೂರ ನಲವತ್ನಾಲ್ಕು. ಹಾಗಾಗಿ ಆರು ಎಂಟು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಯಾವುದಂದ್ರೆ ಒಂದೂರ ನಲವತ್ನಾಲ್ಕು ಆಗಿದೆ. ಇಪ್ಪತ್ತೆಂಟನೇ ಪ್ರಶ್ನೆ, ಸುವರ್ಣಳು ಒಂದು ಗಡಿಯಾರವನ್ನು ರೂಪಾಯಿ ಹದಿನಾಲ್ಕುನೂರ ಅರವತ್ತಕ್ಕೆ ಕೊಂಡಳು. ಕೆಲವು ತಿಂಗಳುಗಳ ನಂತರ ಅದರ ರಿಪೇರಿಗೆ ರೂಪಾಯಿ ಮುನ್ನೂರ ನಲವತ್ತು ಖರ್ಚು ಮಾಡಿ ಶೇಕಡಾ ಎಂಟು ನಷ್ಟದಲ್ಲಿ ಅದನ್ನು ಮಾರಿದಳು. ಅದರ ಮಾರಿದ ಬೆಲೆ ಮತ್ತು ಅವಳಿಗಾದ ಒಟ್ಟು ನಷ್ಟವನ್ನು ಕಂಡುಹಿಡಿಯಿರಿ. ಪ್ರಶ್ನೆಯನ್ನು ಕರೆಕ್ಟಾಗಿ ಓದಿದಾಗ ನಮಗೆ ಗೊತ್ತಾಗುವಂಥ ಅಂಶ ಏನಂದ್ರೆ ಹದಿನಾಲ್ಕುನೂರ ಅರವತ್ತು ರೂಪಾಯಿ ಕೊಟ್ಟು ಒಂದು ಗಡಿಯಾರವನ್ನು ಕೊಂಡ್ಕೊಂಡಿದ್ದಾಳ, ಅದರ ರಿಪೇರಿಗೆ ಮತ್ತೆ ಮುನ್ನೂರ ನಲವತ್ತು ರೂಪಾಯಿ ಖರ್ಚು ಮಾಡಿದಾಳೆ ಅಂದ್ರೆ ಏನರ್ಥ, ಆ ಕೊಂಡ ಬೆಲೆಗೆ ಇದನ್ನು ಕೂಡ ಸೇರಿಸ್ಕೋಬೇಕು. ಹಾಗಾಗಿ ರಿಪೇರಿಗೆ ಮಾಡಿದಂಥ ಖರ್ಚನ್ನು ಕೂಡ ಕೊಂಡ ಬೆಲೆಗಳು ಸೇರಿಸ್ಕೊಂಡ್ರೆ ಒಟ್ಟು ಕೊಂಡ ಬೆಲೆ ಆಗ್ತೈತಿ. ನೆಕ್ಸ್ಟ್ ಏನು ಮಾಡ್ತಾಳೆ, ಶೇಕಡಾ ಎಂಟು ದರದಲ್ಲಿ ಮಾರ್ತಾಳೆ ಅದನ್ನು. ನಷ್ಟ ಯಾವಾಗ ಆಕೈತಿ ಅಂದ್ರೆ ಕೊಂಡ ಬೆಲೆಗಿಂತ ಕಡಿಮೆ ದರದಲ್ಲಿ ಮಾರಿದಾಗ. ಒಂದು ಮೊಬೈಲ್ನ ಕೊಂಡ ಬೆಲೆ ಹತ್ತು ಸಾವಿರ ಇದ್ರೆ ನಾನು ಅದನ್ನ ಎಂಟು ಸಾವಿರಕ್ಕೆ ಮಾರಿದ್ರೆ ಕೊಂಡ ಬೆಲೆಗಿಂತ ಕಡಿಮೆ ರೇಟಿಗೆ ಮಾರಿದ್ರೆ ನಷ್ಟ ಆಕೈತೆ ನಮಗೆ. ಕೊಂಡ ಬೆಲೆಗಿಂತ ಜಾಸ್ತಿ ಬೆಲೆ ಮಾರಿದ್ರೆ ಲಾಭ ಆಕೈತಿ. ಅದಕ್ಕೆ ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ ಕೊಂಡ ಬೆಲೆ ಕರೆಕ್ಟ್ ಕಂಡುಹಿಡಿಯೋಣ. ಕೊಂಡ ಬೆಲೆ ಎಷ್ಟಾಗ್ತೈತಿ ಅಂದ್ರೆ ಕೊಂಡ ಬೆಲೆ ಹದಿನಾಲ್ಕುನೂರ ಅರವತ್ತಕ್ಕೆ ನಾವು ಮುನ್ನೂರ ನಲವತ್ತು ಕೂಡಿಸ್ಬೇಕು. ಕೂಡ್ಸಿದ್ರೆ ಎಷ್ಟಾಯ್ತು? ಆರು ನಾಲ್ಕು ಹತ್ತು, ಹದಿನೆಂಟುನೂರು ರೂಪಾಯಿ ಆಯ್ತು. ಇದು ನಿವ್ವಳ ಕೊಂಡ ಬೆಲೆ. ಈಗ ನಾವು ಮಾರಿದ ಬೆಲೆ ಕಂಡುಹಿಡಿಯೋಕ್ಕಿಂತ ಪೂರ್ವದಲ್ಲಿ ಶೇಕಡಾ ನಷ್ಟ ಕೊಟ್ಟಿರೋದ್ರಿಂದ ಶೇಕಡಾ ನಷ್ಟ ಕಂಡುಹಿಡಿಯೋ ಸೂತ್ರ ಹಚ್ಚಿ ನಷ್ಟ ಎಷ್ಟಾಯ್ತು ಅನ್ನೋದನ್ನು ಕಂಡುಹಿಡಿಬೇಕು. ಆ ಶೇಕಡಾ ನಷ್ಟ ಕಂಡುಹಿಡಿಯೋ ಸೂತ್ರ ಭಾಳ ಸಿಂಪಲ್ ಇದೆ. Is equal to ನಷ್ಟ ಅಪಾನ್ ನಷ್ಟ ಅಪಾನ್ ಕೊಂಡ ಬೆಲೆ ಇಂಟು ಹಂಡ್ರೆಡ್. ಲಾಭ ಆಗಲಿ ನಷ್ಟ ಆಗಲಿ ಯಾವಾಗಲೂ ನಾವು ಕೊಂಡ ಬೆಲೆಗೆ ಕಂಡುಹಿಡಿತೀವಿ. ಶೇಕಡಾ ನಷ್ಟ ಕಂಡುಹಿಡಿಯೋ ಸೂತ್ರ ನಷ್ಟ ಅಪಾನ್ ಕೊಂಡ ಬೆಲೆ ಇಂಟು ಹಂಡ್ರೆಡ್. ಕೊಂಡ ಬೆಲೆ ಗೊತ್ತಿದೆ ನಮಗೆ, ಶೇಕಡಾ ನಷ್ಟ ಗೊತ್ತಿದೆ ಎಂಟು ಅಂತಂದು. ಈ ಶೇಕಡಾ ನಷ್ಟ ಇದ್ದೆಲ್ಲ ಎಂಟು ತುಂಬೋಣ. ನಷ್ಟ ಕಂಡುಹಿಡ್ತಾ ಇದ್ದೇವೆ, ನಷ್ಟ ಆ್ಯಸ್ it is ಬರೆಯೋಣ. ಕೊಂಡ ಬೆಲೆ ಗೊತ್ತಿದೆ ನಮಗೆ ಹದಿನೆಂಟುನೂರು ಇಂಟು ನೂರು. ಈಗ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಈ ಹದಿನೆಂಟು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ. ಎಂಟು ಇಂಟು ಹದಿನೆಂಟು is equal to ನಷ್ಟ. ಎಡಭಾಗ ಪೂರ್ತಿ ಬಲಭಾಗಕ್ಕೆ, ಬಲಭಾಗ ಪೂರ್ತಿ ಎಡಭಾಗ ತೊಗೊಂಡವ್ರು ಏನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ನಷ್ಟ is equal to ಹದಿನೆಂಟು ಎಂಟನೇ ಒಂದೂರ ನಲವತ್ನಾಲ್ಕು ರು.
ನಷ್ಟ ಗೊತ್ತಾಯ್ತು ನಮಗೀಗ. ಈಗ ಏನು ಕಂಡುಹಿಡಿಯೋಕೆ ಹೇಳ್ಯಾರ? ಮಾರಿದ ಬೆಲೆ ಕಂಡುಹಿಡಿಯೋಕೆ ಹೇಳಿದ್ದಾರೆ. ಮಾರಿದ ಬೆಲೆ ಹೆಂಗೆ ಕಂಡುಹಿಡಿತೀವಿ ನಾವು? ಕೊಂಡ ಬೆಲೆಯೊಳಗೆ ನಷ್ಟ ಮೈನಸ್ ಮಾಡಿಬಿಟ್ರೆ ಮಾರಿದ ಬೆಲೆ ಸಿಗ್ತೈತಿ. ಮಾರಿದ ಬೆಲೆ is equal to ಮಾರಿದ ಬೆಲೆಯನ್ನು ನಷ್ಟ ಆಗಿರುವಂಥ ಸಂದರ್ಭದಲ್ಲಿ ಕೊಂಡ ಬೆಲೆಯೊಳಗೆ ನಷ್ಟ ಕಂಡುಹಿಡಿ. ಕೊಂಡ ಬೆಲೆಯೊಳಗೆ ನಷ್ಟವನ್ನು ಕಳೆದ್ರೆ ನಮಗೆ ಮಾರಿದ ಬೆಲೆ ಸಿಗ್ತೈತಿ. ಕೊಂಡ ಬೆಲೆ ಎಷ್ಟೈತಿ ಅಂದ್ರೆ ಹದಿನೆಂಟುನೂರು ಮೈನಸ್ ನಷ್ಟ ಒಂದೂರ ನಲವತ್ನಾಲ್ಕು. ಹಾಗಾಗಿ ಎಷ್ಟಾಯ್ತು? ಹದಿನೆಂಟುನೂರ ಒಂದೂರ ನಲವತ್ನಾಲ್ಕು ಕಳೆದ್ರೆ ಹದಿನಾರು ನೂರ ಐವತ್ತಾರು ರೂಪಾಯಿ. ಹಾಗಾಗಿ ಹದಿನೆಂಟುನೂರು ರೂಪಾಯಿ ಕೊಂಡು ಹದಿನಾರು ನೂರ ಐವತ್ತಾರಕ್ಕೆ ಮಾರಿದಾಗ ಮಾತ್ರ ಎಂಟು ಪರ್ಸೆಂಟ್ ನಷ್ಟ ಆಗ್ತೈತಿ. ಹಾಗಾಗಿ ಮಾರಿದ ಬೆಲೆ ಕಂಡುಹಿಡಿಬೇಕಾದ್ರೆ ಕೊಂಡ ಬೆಲೆ ಒಳಗೆ ನಷ್ಟವನ್ನು ಮೈನಸ್ ಮಾಡು. ಏನು ಕೇಳಿದ್ರು ಅವರು? ಮಾರಿದ ಬೆಲೆ ಮತ್ತು ಅವಳಿಗಾದ ನಷ್ಟ ಕೇಳಿದಾರೆ. ನಷ್ಟ ಒಂದೂರ ನಲವತ್ನಾಲ್ಕು ರೂಪಾಯಿ ಆಕತಿ, ಮಾರಿದ ಬೆಲೆ ಹದಿನಾರು ನೂರ ಐವತ್ತಾರು ರೂಪಾಯಿ ಆಗತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಎಫ್ ಒ ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಒ ಯು ನಾಲ್ಕು ಸೆಂಟಿಮೀಟರ್, you are ಐದು ಸೆಂಟಿಮೀಟರ್, ಆರ್ ಎಫ್ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಒ ಆರ್ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತೆ ಚತುರ್ಭುಜ ಎಫ್ ಒ you are ಅನ್ನು ರಚಿಸಿ. ಭಾಳ ಭಾಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಪ್ರಾಯೋಗಿಕ ರೇಖಾಗಣಿತ ಅಂತೇಳಿ ಏನು ಭಾಗ ಒಂದು ಪುಸ್ತಕದಲ್ಲಿ ಕೊನೆಯ ಅಧ್ಯಾಯ ಇರುತ್ತಲ್ಲ, ಅದರೊಂದು ಪ್ರಶ್ನೆ. ಫಸ್ಟ್ ಈ ಥರ ಕರಡು ಚಿತ್ರವನ್ನು ನಾವು ರಚಿಸ್ಕೋಬೇಕು. ಒಂದು ಚತುರ್ಭುಜದ ಕರಡು ಚಿತ್ರ ರಚಿಸ್ಕೊಂಡು ಇದಕ್ಕೊಂದು ಎಫ್ ಒ you are ಅಂತ ಹೆಸರು ಕೊಟ್ಟು ಫಸ್ಟ್ ಎಫ್ ಒ ಎಷ್ಟೈತೆ? ಐದು ಪಾಯಿಂಟ್ ಐದು, ಒ ಯು ನಾಲ್ಕು ಸೆಂಟಿಮೀಟ್ರ್, you are ಐದು ಸೆಂಟಿಮೀಟ್ರ್, ಆರ್ ಎಫ್ ನಾಲ್ಕು ಪಾಯಿಂಟ್ ಐದು, ನೆಕ್ಸ್ಟ್ ಒ ಆರ್ ಆರು ಪಾಯಿಂಟ್ ಐದು. ಈ ಥರ ಈ ಥರ ಅಳತಿ ಗುರುತಿಸ್ಕೊಂಡು ನಮಗೊಂದು ಐಡಿಯಾ ಬರ್ತೈತಿ. ಏನು ಮಾಡ್ಬೋದು? ಸ್ಟಾರ್ಟಿಂಗ್ ನಾವು ಒ ಇ ಒ ಯು ಪಾದರೇಖೆ ನಾಲ್ಕು ಸೆಂಟಿಮೀಟ್ರ್ ಎಳಿಬೇಕು ಸ್ಕೇಲ್ನ ಸಹಾಯದಿಂದ. ನೆಕ್ಸ್ಟ್ ಆರು ಪಾಯಿಂಟ್ ಐದು ಸೆಂಟಿಮೀಟ್ರ್ ತ್ರಿಜ್ಯ ಇಟ್ಕೊಂಡು ಇಲ್ಲಿ ಓ ಬಿಂದಿನಲ್ಲಿ ಕೈವಾರ ಚೂಪಾದ ತುದಿ ಇಟ್ಟು ಒಂದು ಕಂಸ ಎಳಿಬೇಕು. ನೆಕ್ಸ್ಟ್ you are ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಮೊದಲೆಳೆದ ಕಂಸವನ್ನು ಕಟ್ ಮಾಡಬೇಕು. ಎರಡೂ ಕಂಸಗಳ ಛೇದಿಸಿ ಬಿಂದುವನ್ನು ಆರ್ ಅಂತ ಹೆಸರು ಕೊಟ್ಟು ಒ ಆರ್ ಮತ್ತು are you ಅನ್ನು ಸ್ಕೇಲ್ನ ಸಹಾಯದಿಂದ ಸೇರಿಸಬೇಕು. ತದನಂತರ ನೀವು ನೆಕ್ಸ್ಟ್ ಒ ಎಫ್ ಅಥವಾ ಎಫ್ ಒ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಇಲ್ಲೊಂದು ಕಂಸ ಎಳೆಯೋದು, ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಈ ಕಂಸ ಕಟ್ ಮಾಡೋದು, ಎರಡೂ ಕಂಸಗಳ ಛೇದಿಸಿ ಬಿಂದುವನ್ನು ಕೂಡಿಸ್ಬಿಡೋದು. ಫಸ್ಟ್ ಏನು ಮಾಡೋಣ, ಒ ಯು ನಾಲ್ಕು ಸೆಂಟಿಮೀಟರ್ ಒಂದು ಸರಳ ರೇಖೆ ಎಳೆಯೋಣ. ಒ ಯು ನಾಲ್ಕು ಸೆಂಟಿಮೀಟ್ರ್ you ನಾಲ್ಕು ಸೆಂಟಿಮೀಟ್ರ್ ಏನು ಮಾಡಿದ್ವಿ ನಾವೀಗ ಪಾದರೇಖೆ ಎಳೆದ್ವಿ. ನೆಕ್ಸ್ಟ್ ಕೆಲಸ ಏನಂದ್ರೆ O R six point five ತ್ರಿಜ್ಯ ಇಟ್ಕೊಳ್ಳೋಣ. ಸಿಕ್ಸ್ ಪಾಯಿಂಟ್ ಫೈವ್ ತ್ರಿಜ್ಯ ಇಟ್ಕೊಂಡು ಓ ಬಿಂದಿನ ಮೇಲೆ ಇಟ್ಟು ಒಂದು ಕಂಸ ಎಷ್ಟು ಇಟ್ಕೊಂಡ ತ್ರಿಜ್ಯ ಇಲ್ಲಿ ಓ ಆರ್ ರೇಖೆ six point five six point five ತ್ರಿಜ್ಯ ಇಟ್ಕೊಂಡು ಓ ಬಿಂದಿನಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ಇಲ್ಲೊಂದು ಕಂಸವನ್ನು ಎಳಿಬೇಕು. ಈ ಥರ ಸಾಧ್ಯ ಆದಷ್ಟು ಈ ಕಂಸ ಉದ್ದ ಎಳಿಬೇಕು. ನೆಕ್ಸ್ಟ್ you are ಐದು ಸೆಂಟಿಮೀಟರ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಳ್ಳೋಣ. ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಓ ಬಿಂದಿನ ಮೇಲಿಟ್ಟು ಮೊದಲೆಳೆದ ಕಂಸವನ್ನು ಕಟ್ ಮಾಡ್ಬೇಕು. ಈ ಥರ ಎರಡೂ ಕಂಸಗಳು ಛೇದಿಸಿದ ಬಿಂದುವನ್ನು ನಾವು ಸ್ಕೇಲ್ನ ಸಹಾಯದಿಂದ ಸೇರಿಸ್ಬೇಕು. ಈ ಥರ ಸ್ಕೇಲ್ನ ಸಹಾಯದಿಂದ ಸೇರಿಸ್ಬೇಕು.
ಈ ಬಿಂದುವಿನ ಹೆಸರು ಆರ್ ಇದು. ನೆಕ್ಸ್ಟ್ ಕೆಲಸ ಏನಂದ್ರೆ ಎಫ್ ಆರ್ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಐತಿ, ಆ ತ್ರಿಜ್ಯ ಇಟ್ಕೊಳ್ಳೋಣ. ಎಫ್ ಆರ್ ಅಳತಿ ಅಥವಾ ಆರ್ ಎಫ್ ಅಳತಿ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಆರ್ ಬಿಂದುವಿನಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ಇಲ್ಲೊಂದು ಕಂಸ ಎಳಿಬೇಕು. ಸಾಧ್ಯ ಆದಷ್ಟು ಉದ್ದ ಎಳೀರಿ ಕಂಸನ. ನೆಕ್ಸ್ಟ್ ಕೆಲಸ ಓ ಎಫ್ ಅಥವಾ ಎಫ್ ಯು ಎಫ್ ಓ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೋಬೇಕು. ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಓ ಬಿಂದುವಿನ ಮೇಲೆ ಇಟ್ಟು ಇಲ್ಲೇನು ಮೇಲೆ ಒಂದು ಕಂಸ ಎಳೆದಲ್ಲ, ಆ ಕಂಸವನ್ನು ಛೇದಿಸುವಂತೆ ಮತ್ತೊಂದು ಕಂಸ ಎಳಿಬೇಕು. ಈಗ ಎರಡೂ ಕಂಸಗಳು ಛೇದಿಸಿದ ಬಿಂದು ಏನಿದೆ ಎಫ್ ಬಿಂದು. ಈಗ ನೀವು ಸ್ಕೇಲ್ನ ಸಹಾಯದಿಂದ ಎಫ್ ಓ ಮತ್ತು ಆರ್ ಎಫ್ ಅನ್ನು ಸೇರಿಸ್ಬೇಕು ಈ ಥರ. ನೆಕ್ಸ್ಟ್ ಆರ್ ಎಫ್ ಅನ್ನು ಸೇರಿಸ್ಬೇಕು. ಈಗ ನಮಗೆ ಬೇಕಾದ ಅಳತೆಯ ಚತುರ್ಭುಜ ರೆಡಿ ಆಯ್ತು. ಇದು ನಾಲ್ಕು, ಇದು ಐದು, ಇದು ಸಿಕ್ಸ್ ಪಾಯಿಂಟ್ ಫೈವ್, ಇದು ಐದು ಪಾಯಿಂಟ್ ಐದು, ಇದು ನಾಲ್ಕು ಪಾಯಿಂಟ್ ಐದು. ನೋಡಿ ಎಷ್ಟು ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕವನ್ನು ತಗೋಬೋದು. ಒಟ್ಟಾರೆಯಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಮೂರು ಅಂಕದ ಮೂರು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಇದರಾಗ ಏನಾರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಸಮಸ್ಯೆಗಳನ್ನು ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.